ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ದಸರಾ ಹಬ್ಬದ ಶುಭಾಶಯಗಳು. ಮಾನ್ಯ ಸಿದ್ದರಾಮಯ್ಯಪ್ಪಾಜಿಯವರಿಗೆ ನಮಸ್ಕಾರ ಮಾಡುತ್ತಾ, ಹಾಗೂ ಇಂಥ ಒಂದು ವಿವಾದದ ನಡುವೆ ತಾಯಿ ಸಮಾನ ಆಗಿರ್ತಕ್ಕಂಥ ಭಾನು ಮೇಡಮ್ ಅವರು ತಾಯಿ ಚಾಮುಂಡೇಶ್ವರ ಆಶೀರ್ವಾದ ಪಡೆದು ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದರೆ ತುಂಬಾ ಸಂತೋಷ. ಹಾಗೆ ಸಿದ್ದರಾಮಯ್ಯಪ್ಪಾಜಿಯವ್ರನ್ನ ಕೇಳ್ಕೊಳ್ಳೋದಿಷ್ಟೇ, ತಾವ್ ಹೇಳ್ತೀರಿ, ಏ ಪ್ರತಾಪ್ ಸಿಂಹ, ನಿನ್ಗಿಂತ ನಾನು ಹಿಂದುತ್ವದಲ್ಲಿ ಒಂದ್ ಕೈ ಹೆಚ್ಚೇ ಇದ್ದೀನಿ ಅಂತೀರಾ, ಸಂತೋಷ, ನೀವು ಹಿಂದೂಗಳೇ. ಹಂಗೆ ಪ್ರತಾಪ್ ಸಿಂಹನು ಕೂಡ ಹಿಂದೂಗಳೇ. ಹಂಗಂತೇಳಿ ಪ್ರತಾಪ್ ಸಿಂಹನ್ಗೆ ನಾನು ನನ್ನ ಬಗ್ಗೆ ಹಿಡಿತಾ ಇಲ್ಲ ಗುರು. ನಾನು ಹೇಳಿದ ಇಷ್ಟೇ ಸ್ವಾಮಿ. ತಾವ್ ಹೇಳ್ತೀರಿ ಮಾನ್ಯ ಸಿದ್ದರಾಮಯ್ಯನವರೇ, ನಾನ್ ಕೇಳ್ಕತಿದ್ದೀನಿ ನಿಮ್ಗ, ನಾವೆಲ್ಲ ಒಂದೇ, ಹಿಂದೂ ಮುಸಲ್ಮಾನು ಕ್ರೈಸ್ತ ಮತ್ತೊಂದು ಎಲ್ಲಾ ಒಂದೇ ಅಂತ ಹೇಳ್ತೀರಿ. ಬಾಯಲ್ಲಿ ಮಾತ್ರ ಮಂತ್ರ, ಮನ್ಸಲ್ಲಿ ಮಾತ್ರ ವಿಷ ಅಂತ ನಾನ್ ಹೇಳ್ತೀನಿ. ಇದು ನನ್ನ ಸ್ವಂತ ಅಭಿಪ್ರಾಯ. ನಿಮ್ಮ ಮೇಲೆ ಯಾವ್ದೇ ಕಾರಣಕ್ಕೂ ನಾನು ರಾಜಕಾರಣಿ ಮಾಡೋಷ್ಟು ದೊಡ್ಡವಳಲ್ಲ ಮಾನ್ಯ ಸಿದ್ದರಾಮಯ್ಯಪ್ಪಾಜಿಯವರೇ. ನೀವು ಎಲ್ಲರನ್ನು ಪ್ರೀತಿ ಮಾಡ್ಬೇಕಾದ್ರೆ, ಎಲ್ಲರನ್ನೂ ವಿಶ್ವಾಸದಿಂದ ತಗೋಬೇಕಾದ್ರೆ, ನೆಕ್ಸ್ಟ್ ನಿಮ್ಮ ಅಭಿಮಾನಿಗಳು ಹೇಳ್ತಾ ಹೇಳ್ತಾರೆ ಮಾನ್ಯ ಸಿದ್ದರಾಮಯ್ಯನವರು ಪ್ರಧಾನ ಮಂತ್ರಿ ಆಗ್ಬೇಕು ಅಂತಾರೆ. ಯಾರಿಗಿಷ್ಟ ಇಲ್ಲ ಸ್ವಾಮಿ? ಎಲ್ಲರಿಗೂ ಇಷ್ಟನೇ. ಆಗಿ ಒಳ್ಳೇದಾಗ್ಲಿ. ದೇಶದಲ್ಲಿರ್ತಕ್ಕಂಥ ಜನನ ಸಮಾನತೆಯಿಂದ ಕಾಣಿ, ಯಾರಿಗೂ ಅವಮಾನ ಮಾಡಬೇಡಿ. ಏನಪ್ಪಾ ಈ ಅಮ್ಮ ಮ್ಯಾಟ್ರಿಕ್ ಬರ್ದೆ ಬರೀ ಕತೆ ಹೇಳ್ತಾಳ ಅನ್ಬೇಡಿ ಸ್ವಾಮಿ. ಕುರುಬ ಜನಾಂಗದ ಟೊಪ್ಪಿ ಕಿತ್ ಬಿಸಾಕಿದ್ರಿ, ಕೇಸರಿ ಟೊಪ್ಪಿ ಕಿತ್ ಬಿಸಾಕಿದ್ರಿ, ಬೇರೆ ಇನ್ಯಾವ್ದೋ ಸಮಾಜದವ್ರ ಟೊಪ್ಪಿ ಕಿತ್ ಬಿಸಾಕಿದ್ರಿ. ಹಂಡ್ರೆಡ್ ಅಲ್ಲಿ ಹಂಡ್ರೆಡ್ ಅಲ್ಲಿ ಬಿ ಪಿ ಬತ್ತಿತ್ತು ನಿಮ್ಗ. ಅದೆಲ್ಲ ಹಿಂದದು ಹೊಂಟೋಗ್ಲಿ ಸ್ವಾಮಿ, ಅದೆಲ್ಲ ಮರ್ತ್ಬಿಟ್ರು ನಮ್ ಕನ್ನಡಿಗರು. ಏನೋಳು ನಮ್ ಹಿಂದುತ್ವದವ್ರು ಎಲ್ಲಾ ಮರ್ತರು, ತಗ ಹೋಗ್ಲಿ ಬಿಡ ತಗಿ ತಗಿ. ಸಿದ್ದರಾಮಯ್ಯವ್ರಿಗೆ ಒಂದ್ ಸ್ವಲ್ಪ ಕೋಪ ಜಾಸ್ತಿ ಅಂತ. ಆದರೆ ನಿನ್ನ ತಾನೇ ತಾವು ಡಿ ಸಿ ಮೇಡಮ್ ಅವರೇ ಕಾಣೆ ಯಾರೋ ಬಂದ್ಬಿಟ್ಟು ನಿಮ್ಗೆ ಮಹಾರಾಜನ ಟೊಪ್ಪಿ ತಗೊಂಡ್ ಬಂದು ನಿಮ್ಗೆ ಹಾಕ್ಲಿಕ್ ಬರ್ತಾರೆ. ನೀವೇನ್ ಮಾಡ್ತೀರಿ? ಬೇಡ ಅಂದ್ಬಿಡ್ತೀರಿ. ಮತ್ತೆ ಏ ಪ್ರತಾಪ್ ಸಿಂಹ, ನಿನ್ಗಿಂತ ನಾನು ಒಂದ್ ಕೈ ಮುಂದೆ ಅಂತೀರಲ್ಲ, ಮತ್ತೆ ಹಿಂದುತ್ವ ಕಂಡ್ರೆ ನಿಮ್ಗೆ ಯಾಕಾಗಲ್ಲ ಸ್ವಾಮಿ? ಹೇಳ್ಬಿಡಿ, ನಾನು ಇನ್ನು ಹಿಂದುತ್ವನ ಮಾತ್ರ ಮಾತಲ್ಲಿ ಹೇಳ್ತೀನಿ, ಬಾಯಲ್ಲಿ ಮಾತ್ರ ಅವ್ರ ಕಂಡ್ರೆ ನಂಗೆ ಇಷ್ಟ ಇಲ್ಲ ಅಂತ. ಅದನ್ನು ನಾವೇನು ಮಾಡಕ್ಕಾಗಲ್ಲ, ಅದನ್ನು ಸಮಾಧಾನ ಮಾಡ್ಕೋಬೇಕಾಗುತ್ತೆ ನಾವು. ಇನ್ನೇನ್ ಮಾಡಕ್ ಸಾಧ್ಯ? ನಾವು ನಿಮ್ ಎದುರುಗಡೆ ಬಂದು ಫೈಟ್ ಮಾಡಕ್ ಆಯ್ತದ? ನಾನೇ ಅದಿಷ್ಟೇ ಸ್ವಾಮಿ. ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿ ಅವರೇ, ನಿಮ್ಗೆ ವಯಸ್ಸಾಗಿದೆ, ನೀವ್ ಹೇಳ್ತೀರಿ ಮೊನ್ನ ರಾಷ್ಟ್ರಪತಿ you speaking Kannada ಅಂತೀರಿ. ನಾನ್ ಹೇಳ್ತೀನಿ ನಿಮ್ಮ ಮೊಮ್ಮಗನ್ಗ you speaking Kannada ನಿಮ್ಮ ಮೊಮ್ಮಗ. ನನ್ಗಷ್ಟೇ ಇಂಗ್ಲಿಷ್ ಗೊತ್ತಿಲ್ಲ. ಹಳ್ಳಿಯಿಂದ ಬೆಳೆದಕ್ಕಂತ ಬೆಳೆದಿರ್ತಕ್ಕಂತಹ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕೂಡ ಕನ್ನಡನ ಕಲಿಸ್ಬೇಕಾಗುತ್ತೆ. ಮೊನ್ನೆ ಹೋಯ್ತೀರಿ ಮುಸಲ್ಮಾನ್ ಮುಸಲ್ಮಾನ್ದವರ ಸಭೆಗೆ, ಎಲ್ಲರಿಗೂ ಕೈ ಮುಗಿತೀರಿ, ಅವ್ರ ಯಾರು ಕ್ಯಾರೆ ಮಾಡ್ಕೊಳ್ಳಿಲ್ಲ ಹಿಂಗಂತ ಹೇಳಿದ್ರು. ಅದೇ ಹಿಂದ್ಗಡೆ ಜಮೀರ್ ಸಾಹೇಬ್ರು ಬಂದ್ರೆ ಎದಳಿ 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 ಅಂತಿದ್ರು, ಅವ್ರು ಎದೇಳಲೇ ಇಲ್ಲ. ನಾನು ಗೊತ್ತಿಲ್ಲಪ್ಪ, ಅದು ನಿಮ್ದೇ ಸಭಾ, ನಿಮ್ದೇ ಸಮಾರಂಭ, ನಿಮ್ಮದೇ ಆದಂತಹ ಮುಸಲ್ಮಾನ್ದವರು ಪಾಪ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು ನಿಮ್ಗೆ ಎದ್ದು ನಮಸ್ಕರಿಸ್ಲಿಲ್ಲ. ಕೆಲವರು ಪಾಪ ನಾಯಕರು ಎದ್ದೇಳಿ ನಮಸ್ಕಾರ ಮಾಡಿದ್ರು, ಗೌರವಿಸಿದ್ರು. ಕೆಲವು ಮುಖಂಡರು ಮಾತ್ರ ಎದೇಳಲೇ ಇಲ್ಲ. ಅದೇ ಪ್ರಧಾನ ಮಂತ್ರಿ ಬಂದಾಗ ತಾವು ಎದೇಳಲೇ ಇಲ್ಲ, ಹಂಗೆ ಕೂತ್ಬಿಟ್ರಿ. ನೋಡಿ, ಕರ್ಮ ರಿಟರ್ನ್ ಅಂತೇಳಿ ನಿಮ್ಗೂ ಅವಮಾನ ಮಾಡ್ರಿ. ಸ್ವಾಮಿ, ನೀವ್ ಯಾವತ್ತಿದ್ರು ಸಿಂಹನೇ, ನೀವು ಸಿಂಹ ಅಂತಾನೆ ಗರ್ಜನೆ ಮಾಡಿ, ನೀವು ಸಿಂಹನೇ. ಯಾಕೆ ಹೇಳಿ? ನೀವ್ ನಿಮ್ಮನ್ನ ಹಿಂದುತ್ವ ಏನಂತಿದೆ ಅಂತಂದ್ರ ಸಾಹಸ ಸಿಂಹ, ಬಡವರ ಬಂಧು, ದೀನ ದಯಾಳು, ಏಳುವರೆ ವರ್ಷಗಳ ಕಾಲ ಆಳಿದಂತ ನಾಯಕ, ಮುಂದೆನೂ ಕೂಡ ಇವರೇ ಆಳ್ತಾರಂತ ಮನಸ್ಸಿನಲ್ಲಿ ತುಂಬಾ ಆಸೆಗಳನ್ನ ಇಟ್ಕೊಂಡಿದ್ದಾರೆ ನಿಮ್ಮ ಅಭಿಮಾನಿಗಳು. ಆ ಅಭಿಮಾನಕ್ಕೆ ನೀವು ಕೆಟ್ಟದನ್ನ ಬಯಸಕ್ ಹೋಗ್ಬೇಡಿ, ಅವರ ಮನಸ್ಸಿನಲ್ಲಿ ಕೆಟ್ಟದನ್ನ ಬಿತ್ತನೆ ಮಾಡಬೇಡಿ. ಏನಂತ ಹೇಳಿದ್ರೆ, ನೀವು ಪ್ರಧಾನ ಮಂತ್ರಿ ಬಂದಾಗ ಸ್ವಾಗತ ಮಾಡ್ಲಿಕ್ಕೆ ಎದ್ದೇಳಲಿಲ್ಲ, ರಾಷ್ಟ್ರಪತಿ ಬಂದಾಗ ಹಾಡಿ ಹೊಗಳಲಿಲ್ಲ. ಅದೇ ನೀವಂತೀರಿ, ಇವತ್ತು ನಿಮ್ಮ ಕನ್ನಡ ಸ್ಪೀಚ್ ಆಗಿರ್ಬೋದು, ಇಂಗ್ಲಿಷ್ ಸ್ಪೀಚ್ ಆಗಿರ್ಬೋದು, ನಿಮ್ಮ ನಡತೆ ಆಗಿರ್ಬೋದು, ನಿಮ್ಮ ವಹಿವಾಟು ಆಗಿರ್ಬೋದು, ನಿಮ್ಮ ಹೋದ ತಕ್ಷಣ ಜನ ಸಿಳ್ಳೆ ಚಪ್ಪಾಳೆ ಹೊಡೆದು ಸ್ವಾಗತ ಆಗಿರ್ಬೋದು, ಎಲ್ಲರಿಗೂ ಇಷ್ಟಪಡ್ತಾರೆ. ಆದ್ರೆ ನಿಮ್ಮ ಇವತ್ತು ಅಭಿಮಾನಿಗಳು, ನಾನು ಕೂಡ ಅಭಿಮಾನಿಯಾಗಿ ಹೇಳ್ತೀನಿ, ನಿಮ್ಮನ್ನು ಕಂಡ್ರೆ ಎಲ್ಲರಿಗೂ ಪ್ರೀತಿ ಇದೆ ಸ್ವಾಮಿ, ವಿಶ್ವಾಸ ಇದೆ. ಹಾಗೆ ನಿಮ್ದೇ ಆದಂತ ಒಂದು ದಿಟ್ಟತನದ ಧೈರ್ಯ, ತುಂಬಾ ದೊಡ್ಡ ನಾಯಕ, ಯಾರು ಎದುರ್ತಕ್ಕ ಎದುರಲ್ಲ ಅಂತಕ್ಕಂತ ಹುಲಿ ಅಂದ್ರೆ ಏನಾರು ಇದ್ರ ಅದು ಸಿದ್ದರಾಮಯ್ಯ. ಇಷ್ಟು ದಿನ ಎಲ್ಲರನ್ನು ಎದುರಿಸ್ಕೊ ಬಂದ್ರಿ, ಹಂಗೆ ಇರಿ, ಹಂಗೆ ಇರ್ಬೇಕು ನೀವು. ನೀವ್ ಹೇಳ್ತೀರಿ ಭಾಷಣದಲ್ಲಿ ಚತುರರು, ನೀವು ಮಾತಿನಲ್ಲಿ ಚತುರರು, ನೀತಿಯಲ್ಲಿ ಚತುರರು, ನೀತಿ ಇಲ್ಲ ಬಿಡಿ, ಮಾತಿನಲ್ಲಿ ಚತುರರು, your criminal lawyer. ಹಾಗೆ ಮಾತಿನ ಮಲ್ಲ. ಇವತ್ತು ಕೂಡ ಇಸುವೆಗಳನ್ನ ಶತಶತಮಾನದಲ್ಲಿ ಏನೇನಾಗಿದೆ ಅದನ್ನೆಲ್ಲ ಬಾಯಲ್ಲಿ ಪಟಪಟ ಅಂತ ಹೇಳ್ತಕ್ಕಂತ ಸಿದ್ದರಾಮಯ್ಯ, ಇವತ್ತು ಯಾವ ಇಸ್ವಿಲಿ ಏನಾಯ್ತು ಅಂತ ಹೇಳ್ತಿರ್ತಕ್ಕಂತ ಸಿದ್ದರಾಮಯ್ಯನವರು ಕನ್ನಡ ಸ್ಪೀಚ್ ಅಂದ್ರೆ ಅಷ್ಟೇ ಅದ್ಭುತವಾಗಿ ಮಾತಾಡ್ತಕ್ಕಂಥವ್ರು.
ಪಿಲ್ಲ ಪಂಚೆಯಲ್ಲಿ, ಕಾಟನ್ ಪಂಚೆಯಲ್ಲಿ ರಾಜ್ಯ ಆಳಿದಂತ ಶ್ರೀಮನ್ ಮುಖ್ಯಮಂತ್ರಿ ಅವರು, ನಾನು ಕೂಡ ಅದಕ್ಕೆ ಕೈ ಮುಗಿತೀನಿ. ಹೌದು, ನೀವು ಇದೇ ತರ ಇದ್ರಿ, ಆ ಪಂಚೆಲೆ ರಾಜಕೀಯ ಆಳದೆ ಅಂತ ಇದು ಸೇರ್ಸಿ ಹತ್ತು ಬಾರಿ ಹೇಳಿದೀನಿ. ನನ್ನ ನ್ಯೂಸ್ ಚಾನಲ್ಲೂ ಕೂಡ ಹೇಳಿದೀನಿ, ನನ್ನ ಯೂಟ್ಯೂಬ್ ಅಲ್ಲೂ ಕೂಡ ಹೇಳ್ತಿದ್ದೀನಿ, ಈಗ್ಲೂ ಕೂಡ ಹೇಳ್ತಿದ್ದೀನಿ. ಸಿದ್ದರಾಮಯ್ಯ ಅವರೇ, ಅಪ್ಪಾಜಿ ಅವರೇ, ಧೀಮಂತ ನಾಯಕರೇ, ಆದ್ರೆ ನೀವು ಸ್ಪೀಚ್ ಮಾಡಾಗ ಏನಂದ್ರಿ, ಬಾನು ಮೇಡಮ್ ಅವ್ರನ್ನ, ಮೇಡಮ್ ನನ್ಗೆ ಗೊತ್ತಿಲ್ಲ ಕನ್ನಡ, ನಿಮ್ಗೆ ಗೊತ್ತಿದೆ ಅಷ್ಟು ಕನ್ನಡ ಮಾತಾಡ್ರಿ ಅಂತಾರಲ್ಲ. ನೋ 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 ನೋ, ತಪ್ಪು ನೀವು ಮಾತಾಡ್ತಾ ಇರೋದು ಸ್ವಾಮಿ. ಯಾವತ್ತು ಇನ್ನೊಬ್ಬರಿಗೋಸ್ಕರ ನೀವು ತಗ್ಗಿಲ್ಲ, ತಗ್ಬಾರ್ದು. ಯಾಕೆ ಸ್ವಾಮಿ ಬಾನು ಮುಸ್ತಫಾ ಅವ್ರಗ ಬಕೀಟ್ ಹಿಡಿತೀರಿ? ಸಿದ್ದರಾಮಯ್ಯ ಅವರೇ, ನಿಮ್ದೇ ಆದಂತ ಗತ್ತಿದೆ, ನಿಮ್ದೇ ಆದಂತ ನಿಯತ್ತಿದೆ, ನಿಮ್ದೇ ಆದಂತ ಸ್ವಾಭಿಮಾನ ಇದೆ. ನಿಮ್ಮ ವಿದ್ಯಕ್ಕೆ, ನಿಮ್ಮ ಕನ್ನಡಕ್ಕೆ ಯಾಕೆ ನೀವೇ ಬಸಿ ಬೆಳಿಕತ್ತೀರಿ? ನಮಗದು ಸಹಿಸ್ಕೊಳಕ್ ಆಗಲ್ಲಪ್ಪ. ಬಾನು ಮುಸ್ತಫ ಅವ್ರಿಗೆ, ಬಾನು ಮೇಡವ್ರ ಮುಂದ್ಗಡೆ ನೀವು ನಿಂತ್ಕೊಂಡು ನೀವು ಕೊಂಡಾಡಿ, ನೀವು ಆಸ್ತಿ ಬರ್ದ್ಕೊಡಿ, ಅವ್ರಿಗೆ ಕರ್ಕೊಬಂದು ಊಟ ಮಾಡಿಸಿ, ವೇದಿಕೆ ಮೇಲೆ ಕೂರ್ಸಿ, ಇನ್ನ ಹೂನಾರ, ಸನ್ಮಾನ, ಮುತ್ನಾರ, ಚಿಂದಾರ ಎಲ್ಲಾನು ಸ್ವೀಕರಿಸ್ಕೊಡಿ. ಆದರೆ ಬಾನು ಮೇಡಮ್ ಅವ್ರಿಗೆ ಕನ್ನಡ ಬರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಹಂಗಂತ ಹೇಳ್ಬಿಟ್ಟು ಮೇಡಮ್ ನಿನ್ಗಿಂತ ನನ್ ಕನ್ನಡ ಬರಲ್ಲ, ನಿನ್ಗೆ ಚೆನ್ನಾಗ್ ಗೊತ್ತು ಅಂತ ಬಕೀಟ್ ಇಡೋ ಕೆಲ್ಸ ಯಾಕೆ ಸ್ವಾಮಿ? ಬೇಡ ಬೇಡ ಬೇಡ, ಸಾಕು. ನಿಮ್ ಸಿ ಎಂ ಇನ್ನೂ ಐದು ವರ್ಷ ಇದ್ದಾರೆ, ಇರಿ, ಪ್ರಧಾನಿ ಅಂತೂ ಆಗಕ್ ಆಗಲ್ಲ. ಯಾಕೆ ಹೇಳಿ, ವಯಸ್ಸಾಯ್ತಲ್ಲ, ಅದಕ್ಕಾಗಿ ನಿಮ್ ಪ್ರಧಾನಿ ಆದ್ರೆ ನಮ್ಗೇನ್ ಬೇಜಾರಲ್ಲ ಸ್ವಾಮಿ. ನೀವಾಗಿ ಪ್ರಧಾನಿಯಾಗಿ ಅದ್ರ ಮೇಲೆ ಬಿಲ್ಡರ್ ಆಗಿ ನಮಗ್ ಬೇಡ ಅಂತ ಹೇಳಲ್ಲ ಸ್ವಾಮಿ. ಬಕೆಟ್ ಇಡೋ ಕೆಲ್ಸ ಯಾಕೆ ಮಾಡ್ತೀರಿ ಸ್ವಾಮಿ ನೀವು? ನಿಮ್ದೇ ಆದಂತ ಗತ್ನ ಉಳಿಸ್ಕೊಳ್ಳಿ, ನಿಮ್ದೇ ಆದಂತ ಒಂದು ಸಿಂಹದ ಪವರ್ನ ಉಳಿಸ್ಕೊಳ್ಳಿ. ನಿಮ್ನ ಇವತ್ತು ಹ್ಯಾಟ್ರಿಕ್ ಸಿದ್ದರಾಮಯ್ಯ ಅಂತಾರೆ, ಹ್ಯಾಟ್ರಿಕ್ ಸಿದ್ದರಾಮಯ್ಯ ಅಂತಾರೆ, ಹ್ಯಾಟ್ರಿಕ್ ಪವರ್ಫುಲ್ ಲೀಡರ್ ಅಂತಾರೆ, ಇವರು ಮಾಸ್ ಲೀಡರ್ ಅಂತಾರೆ. ಹೇ, ಮಾಸ್ ಲೀಡರ್ ಹೋಗ್ಬಿಟ್ಟು ಯಾಕ್ರಿ ಇನ್ನೊಬ್ರಿಗೆ ಹೋಗಿ ಬಕೆಟ್ ಹಿಡ್ಕ ನಿಮ್ಮಷ್ಟ್ ನಾನಿಲ್ಲ, ಇಲ್ಲಿವರೆಗೂ ಯಾರಿಗೂ ಒಂದಿಲ್ಲ ನೀವು. ಆ ನಾನೇ ಅಂತಿದ್ರಿ, ಇವತ್ತೇಕೆ ಬಾನು ಮುಸ್ಕ ಅವ್ರ ಮುಂಗಡ ನಾನು ಕನ್ನಡ ಅಷ್ಟೇ ಗೊತ್ತಿಲ್ಲ ಅಂದ್ಬಿಟ್ರಲ್ಲ, ನನಗ ಬೇಜಾರಾಯ್ತಪ್ಪ. ಇಲ್ಲಿ ಯಾರಿಗೇನ್ ಬೇಜಾರಾಯ್ತೋ ಗೊತ್ತಿಲ್ಲ, ನನ್ಗಂತೂ ತುಂಬಾ ಬೇಜಾರಾಯ್ತು. ಬಾನೂರ್ ಎದುರಿಗೆ, ಬಾನು ಮೇಡಮ್ ಅವ್ರ ಎದುರಿಗೆ ನೀವ್ ಅನ್ಬಾರ್ದಾಗಿತ್ತು ಆ ಮಾತು. ಯಾರೆದ್ರಿಗೂ ಯಾರು ನಾವು ಕೀಳು ಅನ್ಕೋಬಾರ್ದು ಕಣ್ರಿ. ನಾವು ಪವರ್ಫುಲ್ ಲೀಡರ್ ಅಂತ ಬದುಕಿದ್ರೇನೆ ನಾವೇ ನಮಗ್ ಪವರ್ಫುಲ್ ಲೀಡರ್, ನಮಗ್ ನಾವೇ leader. I am leader, your leader ಅಷ್ಟೇ. ಲೀಡರು ಲೀಡರ್ ಆಗಿರಿ ಸ್ವಾಮಿ. ಇನ್ನೊಬ್ರಿಗೋಸ್ಕರ, ಓಟ್ಗೋಸ್ಕರ, ಇನ್ನೊಂದ್ ಮಾಡಕ್ಕೋಸ್ಕರ ಬಕೆಟ್ ಇಡೋದ್ನ ನೀವು ಬಿಟ್ಬಿಡಿ ಸ್ವಾಮಿ. ಹೌದು, ನಾನು ಎಫ್ I R ಮಾಡಿಸ್ತೀರಾ ಮಾಡಿ, I don't care. ನಿಮ್ಮ ತನವನ್ನು ನೀವು ಉಳಿಸ್ಕೊಳ್ಳಿ.
ಜಾತಿಲಿ ನಮ್ಗೆ ಸಹಿಸ್ಕೊಳಕ್ಕಾಗಲ್ಲ. ನಿಮ್ನ ಹಾಕಿದ್ರ ಒಂದು ಲೈನ್ ಅಲ್ಲಿ ಸಿದ್ದರಾಮಯ್ಯ ಫೋಟೋನ ಬೇಜನ್ ಕೆಟ್ಟ ಕೆಟ್ಟ ಮೆಸೇಜ್ಗಳು ಬರ್ತಾವಲ್ಲ, ನಾವ್ ಎಷ್ಟು ನೋಡಿ ಸಹಿಸ್ಕೊಳ್ಳೋಣ ಸರ್? ನಾವ್ ಆ ಸಮಾಜದಲ್ಲಿ ಉಟ್ಬಿಟ್ಟಿದೀವಿ, ಆ ಸಮಾಜದಲ್ಲಿ ಬೆಳೆದ್ಬಿಟ್ಟಿದೀವಿ. ನಾವು ಸಿದ್ದರಾಮಯ್ಯ ಅವ್ರು ಹಾಕಿದ ಒಂದ್ ಪೋಸ್ಟ್ ನೋಡ್ತಾ ಇರ್ತೀವಿ, ಏನ್ ಮೆಸೇಜ್ ಮಾಡ್ತಾರೆ ಅಂತ. ತುಂಬಾ ಕೆಟ್ಟ ಕಮೆಂಟ್ಸ್ ಹಾಕ್ತಾರೆ. ಕೆಟ್ಟ ಎಲ್ಲ ಓದಲ್ಲ, ನಿಮ್ಮ ಅಭಿಮಾನಿಗಳು ಓದಲ್ಲ, ನಿಮ್ಗೆಲ್ಲ ಸುತ್ತ ನಿಂತಾರಲ್ಲ ಸ್ವಾಮಿ, ಸುತ್ತ ನಿಂತಾರಲ್ಲ ಕೆಲವು ಜನ ಬಕ್ಕಿಟ್ಕೊಳ್ಳು, ಅವ್ರಿಗೆ ನಿಮ್ಗೆ ಕಿವಿ ಉತ್ತಾರೆ, ಇತ್ತಾಳ ಕಿವಿ ಆಗ್ಬೇಡಿ, ಯಾರ ಮಾತನ್ನು ಕೇಳ್ಬೇಡಿ. ನಿಮ್ದೇ ಆದಂತ ಧೈರ್ಯ, ನಿಮ್ದೇ ಆದಂತ ಸಾಹಸದಲ್ಲಿ ಜನನ ಒಂದು ಸಮಾನತೆಗೆ ನೋಡಿ, ಎಲ್ಲಾ ಜಾತಿನೂ ಒಂದೇ ತರ ನೋಡಿ. ನಿಮ್ಮ ಒಂದು ಟೊಪ್ಪಿನ ಬೇಡ ಅಂದ್ರೆ ಯಾವ್ದು ಬೇಡ, ಬೇಕಾ ಎಲ್ಲಾ ಬೇಕು, ಇದೇನು ಒಂದ್ ಬೇಕು ಒಂದ್ ಬೇಡ ಯಾಕೆ ಸ್ವಾಮಿ? ಅದ್ನ ನಾನೊಬ್ಳೆ ಖಂಡನೆ ಮಾಡ್ತೀನಿ. ಯಾಕೆ ಸ್ವಾಮಿ ಮಹಾರಾಜನ ಟೋಪಿನ ನೀವು ಬೇಡ ಅಂತ ಹೇಳಿದ್ರಿ ಅಂತ ನಾನ್ ಕೇಳ್ತೀನಿ, ನಿಮ್ಮ ಮಗಳ ಕೇಳ್ತೀನಿ ನಾನು, ಆಯ್ತಾ? ನನ್ಗೆ ಕೇಳಕ್ ಅಧಿಕಾರ ಅದೇ. ಮಹಾರಾಜನ್ ಟೊಪ್ಪಿ ಹಾಕೊಳಕ ನಮ್ಗೆ ಯೋಗ್ಯತೆ ಬೇಕು. ನಿಮ್ಗೆ ಎಲ್ ಬರುತ್ತೆ ಅದು? ನಾವೇನ್ ಮಾಡೋಣ, ನಾವೇನಂತ ಮಾತಾಡೋಣ? ಮಾನ್ಯ ಜನತೆಗಳೇ, ಕರ್ನಾಟಕದ ಜನತೆಗಳೇ, ನಾನ್ ಯಾವತ್ತಿದ್ರು ಸಿದ್ದರಾಮಯ್ಯನ್ಗಾಗ್ಲಿ, ಪ್ರತಾಪ್ ಸಿಂಹನ್ಗಾಗ್ಲಿ, ಇನ್ನೊಬ್ರಿಗಾಗ್ಲಿ ಬಕೆಟ್ ಇಡಕ್ಕೋಸ್ಕರ, ಕಾಸ್ಗೋಸ್ಕರ ನಾನ್ ವಿಡಿಯೋ ಮಾಡ್ತಾ ಇಲ್ಲ. ಇದು ನನ್ನದೇ ಆದಂತ ಮನಸ್ಸಿನಿಂದ ಉತ್ಪತ್ತಿ ಆಗದಂತ ಪವರ್ ಆಗಿ ಬರೋಂತ ಮಾತುಗಳಿದು, ನನ್ನ ಮನಸ್ಸಿನಲ್ಲಿ ಉದ್ಭವ ಅಂತ ಮಾತುಗಳಿದು. ಯಾಕಂತಂದ್ರೆ ಕೆಲವು ವಿಷಯಗಳನ್ನ ನಾನು ಸಿದ್ದರಾಮಯ್ಯ ಅಪ್ಪಾಜಿಯವ್ರ ಹತ್ರ ನೋಡಕ್ ಇಷ್ಟಪಡೋದಿಲ್ಲ. ಯಾಕೆ ಈ ಸಿದ್ದರಾಮಯ್ಯ ಅವರು ಈ ತರ ಬಕೆಟ್ ಇಡೋ ಕೆಲಸ ಮಾಡ್ಕೊತಾರೆ, ಅದು ನನ್ಗೆ ಇಷ್ಟ ಆಗ್ಲಿಲ್ಲ. ಅದಕ್ಕಾಗಿ ನನ್ನ ರೋಸನ, ನನ್ನ ಕೋಪನ ಜನಗಳ ಹತ್ರ ಹೇಳ್ಕೋಬೇಕು ಅನಿಸ್ತು, ಹೇಳ್ಕೊಂಡಿದೀನಿ. ಇಲ್ಲಿ ಯಾವ ನಾನು ಕೆಟ್ಟಾಗ ಮೆಸೇಜ್ ಮಾಡಿದ್ರ ಮನೆಗೆ ಬಂದ್ ನರ ಹೊಡೆದಾಕ್ತೀನಿ. ರೈಟ್, ಜೈ ಹಿಂದ್, ಜೈ ಕರ್ನಾಟಕ.